ಎರಡೂ ಕಡೆ ನಿಂತು ಕೂಗಾಷ್ಟೇ ಆಗ್ತಾ ಇದ್ದಾರೆ.
ಈಗಷ್ಟೇ ಬರ್ತಾ ಇರುವ ಸುದ್ದಿ, ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಅವರ ಜಾಮೀನು ರದ್ದಾಗಿದೆ. ಈಗಷ್ಟೇ ಸುಪ್ರೀಂ ಕೋರ್ಟ್ನಿಂದ ಬರ್ತಾ ಇರುವ ಸುದ್ದಿ ಇದು. ಉದಯ್ ಯೋಗೇಶ್ ಗೌಡ ಮರ್ಡರ್ ಕೇಸ್ನಲ್ಲಿ ವಿನಯ್ ಕುಲಕರ್ಣಿ ಅವರಿಗೆ ಕೊಡಲಾಗಿದ್ದ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಆರ್ಡರ್ ಕಾಪಿ ನನ್ನ ಕೈಯಲ್ಲಿದೆ. ಈಗಷ್ಟೇ ಬರ್ತಾ ಇರುವ ಸುದ್ದಿ ಇದು. ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾ ಇರುವ ಆರೋಪದ ಮೇಲೆ ವಿನಯ್ ಕುಲಕರ್ಣಿ ಅವರ ಜಾಮೀನನ್ನು ರದ್ದುಗೊಳಿಸಬೇಕು ಅಂತ ಸಿಬಿಐ ಅರ್ಜಿ ಸಲ್ಲಿಸಿತ್ತು. ಯೋಗೀಶ್ ಗೌಡ ಕೊಲೆ ಕೇಸಿನ ಸಾಕ್ಷಿಗಳಿಗೆ ಬೆದರಿಕೆ ಮತ್ತು ಹಣದ ಆಮಿಷ ಒಡ್ಡಲಾಗ್ತಾ ಇದೆ. ಅನೇಕ ಸಾಕ್ಷ್ಯಗಳ ಸಮೇತ ಸಿಬಿಐ ಅರ್ಜಿ ಸಲ್ಲಿಸಿತ್ತು. ವಾದವನ್ನು ಪುರಸ್ಕರಿಸಿದ ಸುಪ್ರೀಂ ಕೋರ್ಟ್ ವಿನಯ್ ಕುಲಕರ್ಣಿ ಅವರ ಜಾಮೀನನ್ನು ರದ್ದುಗೊಳಿಸಿದೆ ಮತ್ತು ಶರಣಾಗತಿಗೆ ಒಂದು ವಾರ ಕಾಲಾವಕಾಶ ಕೊಟ್ಟಿದೆ. ಧಾರವಾಡ ಗ್ರಾಮೀಣ ಶಾಸಕ, ಕಾಂಗ್ರೆಸ್ ನಾಯಕ, ಮಾಜಿ ಸಚಿವ ವಿನಯ್ ಕುಲಕರ್ಣಿ ಮತ್ತೆ ಜೈಲಿನ ಭೀತಿ, ಮತ್ತೆ ಜೈಲಿನ ಭೀತಿ. ಸುಪ್ರೀಂ ಕೋರ್ಟ್ ವಕೀಲರಾದ ಚಿನ್ಮಯ್ ದೇಶಪಾಂಡೆ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಿನ್ಮಯ್ ಅವರೇ, ಬ್ರೀಫ್ ಆಗಿ ಹೇಳಿ, ಏನೇನಾಯ್ತು ಈ ಕೇಸ್ನಲ್ಲಿ? ಯಾಕೆ ಬೇಲ್ ಕ್ಯಾನ್ಸಲೇಷನ್ಗೆ ಸಿಬಿಐ ಮನವಿ ಸಲ್ಲಿಸಿತ್ತು?
ಬೇಸಿಕ್ ಗ್ರೌಂಡ್ ಸಿಬಿಐ ಇತ್ತು tampering of evidence, witnesses tamper ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಬೇಕಾಗಿರೋ CDR records CBI submit ಮಾಡ್ತು ಸುಪ್ರೀಂ ಕೋರ್ಟ್. ಅದು ಅಪ್ರಿಷಿಯೇಟ್ ಮಾಡಿ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿದೆ. 1 ವೀಕ್ ಟೈಮ್ ಕೊಟ್ಟಿದೆ ಅವ್ರಿಗೆ ಸರೆಂಡರ್ ಆಗ್ಲಿಕ್ಕೆ.
ಓಕೆ ಓಕೆ ಅನೇಕ ಸಾಕ್ಷ್ಯಗಳನ್ನು ಕೂಡ ಸಿಬಿಐ ಕೊಟ್ಟಿತ್ತು.
ಹೌದು, ತುಮಕೂರಿನಲ್ಲಿ.
ಸಾಕ್ಷಿಗಳು ಮತ್ತು ವಿನಯ್ ಕುಲಕರ್ಣಿ ಪರವಾಗಿರುವವರ ಮೊಬೈಲ್ ಲೊಕೇಶನ್, ಟೆಕ್ನಿಕಲ್ ಸಾಕ್ಷ್ಯಗಳು ತುಂಬ ಇತ್ತು ಅಂತ ಗೊತ್ತಾಯ್ತು ನನಗೆ.
ಹೌದು, CDR reports ಕೊಟ್ಟಿತ್ತು. ಆಮೇಲೆ ಬೇರೆ ಬೇರೆ ವಿಟ್ನೆಸಸ್ ಯಾವ ರೀತಿ ಸಾಕ್ಷಿಗಳನ್ನ ಟ್ಯಾಂಪರ್ ಮಾಡ್ತಾ ಇದ್ರು, ಅದು ಎಲ್ಲ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿತ್ತು. ಅದು ಕೋರ್ಟ್ ಕನ್ಸಿಡರ್ ಮಾಡಿ ಕ್ಯಾನ್ಸಲ್ ಮಾಡಿದೆ.
ಹಣದ ಆಮಿಷವನ್ನು ಒಡ್ಡಲಾಗಿದ್ದಕ್ಕೆ ಸಾಕ್ಷ್ಯ ಇತ್ತ?
ಅದರ ಬಗ್ಗೆ ಅಪ್ಲಿಕೇಶನ್ ಅಲ್ಲಿ ಹೇಳಿದ್ದಾರೆ, ಬಟ್ ಕೋರ್ಟ್ ಹೇಳಿದೆ ಅದ ಎಲ್ಲ ಅಬ್ಸರ್ವೇಷನ್ಸ್ ನಾವೇನ್ ಮಾಡಿದೀವಿ, it won't be come in a way of the trial ಏನ್ ಅಂಡರ್ಗೋ ಆಗ್ತದೆ, but because there was a threat for the witnesses, ಆದ್ದರಿಂದ ಬೇಲ್ ಕ್ಯಾನ್ಸಲ್ ಮಾಡಿದ್ದಾರೆ.
okay, ಎಸ್, ತಮ್ಮನ್ನು ಕೇಳುವ ಪ್ರಶ್ನೆ ಅಲ್ಲ, ಆದರೂ ಕೇಳ್ತಾ ಇದ್ದೀನಿ. ವಿನಯ್ ಕುಲಕರ್ಣಿ ಅವರಿಗೆ ಜೈಲುವಾಸದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇನ್ನೂ ಏನಾದ್ರು ಲೀಗಲ್ ರೆಮಿಡೀಸ್ ಇದೆಯಾ? ಯಾಕೆಂದ್ರೆ ಪ್ರಕರಣ ಸುಪ್ರೀಂ ಕೋರ್ಟ್ನ ತೀರ್ಪಿಗಿದು.
ಇದು ಸುಪ್ರೀಂ ಕೋರ್ಟ್ ಆರ್ಡರ್ ಪಾಸ್ ಮಾಡಿರೋದ್ರಿಂದ, ದೋ ಕಾನೂನಿನಲ್ಲಿ ಸುಪ್ರೀಂ ಕೋರ್ಟ್ ರೂಲ್ಸ್ ಪ್ರಕಾರ ರಿವ್ಯೂ ಪಿಟಿಷನ್ ಹಾಗೂ ಕ್ಯೂರೇಟಿವ್ ಹಾಕ್ಬೋದು, but as court has granted him 1 week's time to surrender, ಕಷ್ಟ ಸಾಧ್ಯ.
ಪ್ರಕರಣದ ಹಿಯರಿಂಗ್ ಬಹಳ ನಾಟಕೀಯವಾಗಿತ್ತು ಅಂತ ಕೇಳ್ಪಟ್ಟೆ ನಾನು.
ಹೌದು ಹೌದು
ನಿನ್ನೆ ವಿನಯ್ ಕುಲಕರ್ಣಿ ಅವರ ಪರ ವಕೀಲರು ಹಾಜರಾಗೋದಕ್ಕಾಗಲಿಲ್ಲ, ವೆಕೇಶನ್ನಲ್ಲಿದ್ದಾರೆ, ಅವ್ರ ಹತ್ರ ಕಪ್ಪು ಕೋಟ್ ಇಲ್ಲ, ಏನೇನೋ ವಾದಗಳು ಬಂತು, ಬೆಂಚ್ ಒಂದು ಸ್ವಲ್ಪ ಸಿಟ್ಟಾಯಿತು ಏನೋ ಕೇಳ್ಪಟ್ಟೆ.
ಹೌದು, ಇವತ್ತು ಟೈಮ್ ಕೇಳ್ತಾ ಇದ್ರು, ಅದು ಕೊಡ್ಲಿಲ್ಲ, ಡಿನೈ ಮಾಡಿದ್ರು.
Okay okay okay, thank you, thank you Chinmay Deshpande ಅವರೇ. ಹಿರಿಯ ಕಾಂಗ್ರೆಸ್ ನಾಯಕ, ಮಾಜಿ ಸಚಿವ, ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕ ವಿನಯ್ ಕುಲಕರ್ಣಿ ಕೊಲೆ ಕೇಸ್ನಲ್ಲಿ, ಯೋಗೀಶ್ ಗೌಡ ಕೊಲೆ ಕೇಸ್ನಲ್ಲಿ ಜಾಮೀನಿನ ಮೇಲೆ ಹೊರಗಿದ್ರು. ಧಾರವಾಡ ಜಿಲ್ಲೆಯನ್ನ ಪ್ರವೇಶಿಸದಂತೆ ಅವರ ಮೇಲೆ ನ್ಯಾಯಾಲಯದ ನಿಬಂಧನೆ ಇತ್ತು. ಧಾರವಾಡದ ಗಡಿಯ ಒಳಗೆ ಹೋಗಬಾರದು ಅನ್ನುವ ನ್ಯಾಯಾಲಯದ ನಿಬಂಧನೆ ಇತ್ತು. ಜಾಮೀನಿನ ಮೇಲೆ ಹೊರಗಡೆ ಇದ್ದಂಥ ವಿನಯ್ ಕುಲಕರ್ಣಿ ಕೊಲೆ ಪ್ರಕರಣದ ವಿಚಾರಣೆ ನಡೆಯುತ್ತಿರುವಾಗಲೇ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವುದಕ್ಕೆ ಪ್ರಯತ್ನಿಸಿದರು. ತಮ್ಮ ಬಲಗೈ ಬಂಟರನ್ನ ಬಿಟ್ಟು ಅವರಿಗೆ ದುಡ್ಡಿನ ಆಮಿಷ ಒಡ್ತಾ ಇದ್ರು ಅನ್ನುವ ಆರೋಪಗಳು ಬಂದಿದ್ವು. ಸಿಬಿಐ ಅದರ ಬಗ್ಗೆ ಪಕ್ಕಾ ಸಾಕ್ಷ್ಯ ಕಲೆ ಹಾಕಿ ಜಾಮೀನು ರದ್ದತಿಗೆ ಮನವಿ ಮಾಡಿಕೊಂಡಿತ್ತು. ಹೈಕೋರ್ಟ್ನಲ್ಲಿ ಪ್ರಕರಣ ನಿಲ್ಲಲಿಲ್ಲ, ಸಿಬಿಐ ಪರ ತೀರ್ಪು ಬರಲಿಲ್ಲ. ಮೇಲ್ಮನವಿಯನ್ನ ಸಿಬಿಐ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿತ್ತು. ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ವಿನಯ್ ಕುಲಕರ್ಣಿ ಜಾಮೀನನ್ನ ರದ್ದುಗೊಳಿಸಿದೆ. ಸರೆಂಡರ್ ಆಗೋದಕ್ಕೆ ಒಂದು ವಾರ ಕಾಲಾವಕಾಶ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಒಳಚರಂಡಿ ಮಂಡಳಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ರು ವಿನಯ್ ಕುಲಕರ್ಣಿ.
ಇದು Asianet news network ಪ್ರಸ್ತುತಿ.